ಅದನ್ನ ಹಡ್ಡಿ ತೆಗಿ ಯಾರ ಹಡ್ಡಿ ತೆಗೆದು ಬರ್ತದೆ.
ಏ ಅದನ್ನ ತೆಗ್ದು ಹಚ್ಬೇಕು ಮತ್ತೆ ಅದ್ರ ಇದು ಇದ್ರ ಒಟ್ಟ ಕೆಲಸ ಮಾಡಂಗಿಲ್ಲ.
ಹ್ಞೂ ಹ್ಞೂ
ಇದನ್ನ ತೆಗಿಯಬೇಕತ್ತೀನಿ ರೀ ಸರ್ ನಾ.
ನಮಸ್ಕಾರ ರೈತ ಬಾಂಧವ್ರೆ, ನನ್ನ ಹೆಸರು ರವಿ ಪೋಳು ಅಂತ. ನಾನು ಎರೋನ್ ಕಂಪ್ನಿಯ ಪ್ರತಿನಿಧಿ ಮಾತಾಡ್ತಿರೋದು. ನಾನು ಇವತ್ತು ಬೆಳಗಲಿ ನಾನು ಇವತ್ತು ರಬಕವಿ ಬನ್ನಟ್ಟಿ ತಾಲೂಕಿನ ಸಂಗನಟ್ಟಿ ಅಂತ ಗ್ರಾಮಕ್ಕೆ ಆಗಮಿಸಿದ್ದೇನೆ. ಗ ಸಂಗನಟ್ಟಿ ಗ್ರಾಮದಲ್ಲಿ ನಮ್ಮ ಎರೋನ್ ಕಂಪ್ನಿಯ kaneton ಮತ್ತು ಸೋನೋಟೋನು ಬಳಕೆ ಮಾಡಿದ್ದಾರೆ ರೈತರು. ಆ ಬಳಕೆ ಮಾಡಿ ಯಾವ ರೀತಿ ರಿಸಲ್ಟು ಏನಂತ ಸ್ವಲ್ಪ ರೈತರ ಬಾಯಿಂದ ಕೇಳೋಣ. ನಮಸ್ಕಾರ ಕಾಕ.
ನಮಸ್ಕಾರ.
ನಮಸ್ಕಾರ. ನಿಮ್ಮ ಹೆಸರು ಕಾಕ?
ಅಲ್ಲಪ್ಪ ಉಳ್ಳಾಗಡ್ಡಿ ರೀ.
ಅಲ್ಲಪ್ಪ ಉಳ್ಳಾಗಡ್ಡಿ.
ಹ್ಞೂ,
ನಮ್ಮ ಕಂಪ್ನಿವ ಕೆನೆಟೋನ ಮತ್ತು ಸ್ಟಿಕ್ ಟಾಪ್ ರೀ ಗೊಬ್ಬರ ಬಳಕೆ ಮಾಡಿರಿ, ಏನು ಚೇಂಜಸ್ ಆಗೈತ್ರಿ ಕಾಕ?
ಇದೇ ಸಲ ಫಸ್ಟ್ ಸರ್, ಇದೇ ಫಸ್ಟ್ ನಾ ಮಾಡಿದ್ರಿ ಸರ, ನಮಗೆ ಭಾಳ ರಿಸಲ್ಟ್ ಅನ್ಸೈತ್ರಿ ಇದು.
ಹಾಂ ರೀ, ಅನ್ಸೈತ್ರಿ.
ಹ್ಞೂ ರೀ.
ಎಷ್ಟನೇ ಕುಳಿರ ಕಾಕ ಇದು?
ಇದ್ರ ನಾಲ್ಕನೇದು ಕಾದ ನೋಡ್ರಿ.
ನಾಲ್ಕನೇದು ಕಾದ ರೀ.
ತೆಗಿಬೇಕತ್ತೀನಿ ಸರ, ತೆಗಿಬೇಕಂದ ನಾ ಈ ಸಲ ಅದನ್ನು ಇರಲಿ ನೀವು ಹೇಳೋಣ, ಇದೊಂದು ಸಲ ಕಾಯ್ಬೇಕಂತಂದು ಕಾದನ್ ಸರ.
ಹಾಂ ಹಾಂ ಒಟ್ಟು ನಮ್ಮನ್ನ ಕೇಳ್ರಿ, ಇದು ಗ್ಯಾರಂಟಿ ಕೊಡ್ತೇನಪ್ಪ ಅಂತ ನನಗೆ ಕೇಳ್ರಿ ಒಂದು ಮಾತು.
ಹ್ಞೂ ರೀ. ಹ್ಞೂ ಹ್ಞೂ ರೀ.
ನೀವೇನ ಇದು ಯೂಸ್ ಮಾಡಿರಿ, ನಿಮಗೆ ಓಕೆ ಆತಂದ್ರೆ ನೀವು ಎಲ್ಲ ಮಾಡಕ್ಕೆ.
ಅದಕ್ಕಾಗೆ ಕಾದ್ನಿ ಸರ. ನಾ ಚಲೋ ಇದ್ದದ್ದು ಹೆಂಗ್ರಿ ಚಲೋ ಬರ್ತೈತೆ ರೀ, ಇದನ್ನು ಹೋಗೋದು ಚಲೋ ಆಕತಿ, ಎರಿಗೊಳ ಹೊಡ್ತೈತಿ ಅಂತ ಅಂದ್ರಲ್ಲ ಸರ್, ಅದಕ್ಕಾಗಿ ನಾ ಕಾದ್ನಿ ರೀ.
ಹಾಂ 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 ರೀ. ಈ ನಾಲ್ಕನೇದು ರೀ.
ನಾಲ್ಕನೇ ಸರ್.
ಎಲ್ಲರೂ ಏನತ್ತಾರೆ ಇದು ನೋಡಿ ಪ್ಲಾಟ್ ರೀ.
ಇಲ್ರಿ, ನನಗೆ ಈಗ ಈ ಗಳ್ಯಾನ ಅಂದ ಅಂತ ಕೇಳ್ರಲ್ಲ, ನಿಮ್ಗೆ ಕಾಣ್ತೈತೆ.
ಹಾಂ, ನಿಮ್ಗೆ ಹೆಂಗೆ ಅನಿಸ್ತೈತೆ ರೀ ಸರ್? ಹೇಳಲ್ಲ, ಚಲೋ ಐತ್ರಿ.
ಹ್ಞೂ ರೀ.
ಹಾಂ ರೀ. ನಾಲ್ಕನೇದ.
ಸುಮ್ಮ ಗದಿ ಆಟ ಆಟ ಫೇಲ್ ಆಗ್ಯಾವ್ರ ಸರ, ಅನ್ನ ಟೊಗುಣಿ ಆಗಿದ್ದು ರೀ.
ಹಾಂ ರೀ, ಹುಗ್ಗುನ ಆಗೈತ್ರಿ. ಈ ಗದಿ ಇದ್ದಲ್ಲಿ ಏನು ಎಷ್ಟು ಮರಿ ಬಿಟ್ಟೈತ್ರಿ?
ಹ್ಞೂ, ಅದಿಲ್ಲ ಎಣ್ಸಿರ ಲೆಕ್ಕ ಹತ್ತಂಗಿಲ್ಲ ರೀ ನಾವು.
ಲೆಕ್ಕ ಹತ್ತಂಗಿಲ್ಲ, ಅಷ್ಟು ಮರಿ ಐತ್ರಿ.
ಹ್ಞೂ ರೀ.
ಎಲ್ಲ ರೈತ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಇದು kaneton ಬಗ್ಗೆ ರೀ?
ಇಲ್ರಿ ಇಲ್ರಿ, ಭಾರಿ ಮಾತು ರೀ.
ಹಾಂ, ಭಾರಿ ಬಂದೈತ್ರಿ.
ನೋಡ್ರಿ ಹೇಳ್ತಾರೆ ರೈತರು, ಮತ್ತು ನಿಮ್ಗೆ ಹೇಳ್ತೀನಿ ಶಾನ್ಯ ತಿಳಿಯವ್ರಿಗೆ ತಿಳಿತೈತ್ರಿ, ಮತ್ತು ಅವ್ರು ಮಾಡಕ್ಕೆ ಬರಲ್ಲ, ಅವ್ರಿಗೆ ಏನು ಮಾಡಕ್ಕೆ ಬರಂಗಿಲ್ಲ ಸರ.
ಹಾಂ ಹಾಂ ರೀ. ಹಾಂ, ಅದು ಕರೆ ರೀ.
ಹ್ಞೂ ರೀ.
ಹಾಂ ರೀ.
ಮತ್ತು ಇದನ್ನ ನೋಡಿದವ್ರು ನೋಡ್ಲಿ ಏನು ಮಾಡಿದಿ ಅನ್ನೋ ಅನ್ನಕೈತಾರ ರೀ. ಸಾವ್ಕಾರ ನೋಡಿದ್ರೆ ಹೇಳ್ತಾನೆ ರೀ ಸರ್, ನಾವು ಮಾಡೋದು ಕೆಲಸ ಭಾಳ ಒಂದು
ಹಾಂ ರೀ. ಈಗ ನಿಮ್ಮದೊಂದು ರಿಸಲ್ಟ್ ನೋಡಿ, ಎಷ್ಟು ಎಕರೆ ಈಗ ಆರ್ಡ್ರ್ ಕೊಟ್ರಿ ನೀವು ತೊಗೊಂಬಂದಿನ ಔಷಧಿ ನಿಮ್ಗೆ? ಈಗ ಎಷ್ಟು ಎಕರೆಗೆ ತೊಗೊಂಡ್ರಿ ಸದ್ದ ಇಲ್ಲಿ?
ಎಂಟು ಎಕರೆ.
ಎಂಟು ಎಕರೆ.
ಎಂಟು ಎಕರೆಗೆ ಔಷಧಿ ತೊಗೊಂಡ್ರಿ.
ಹ್ಞೂ ಹ್ಞೂ
ಒಂದು ಎಕರೆ ಫಸ್ಟ್ ನಾ ಭಾಳ ಒತ್ತಾಯ ಮಾಡೋಣ ತೊಗೊಂದಿರಿ.
ಹ್ಞೂ ಹ್ಞೂ ನಾಲ್ಕೇ ಇದ್ರಿಕಿಲ್ಲ ಸರ.
ಒಂದು ಎಕರೆಗೆ ತೊಗೊಂಡು ನೀವು ಬೇಡ ಅನ್ನತ್ತೀರಿ, ನಾನು ಭಾಳ ಒತ್ತಾಯ ಮಾಡಿ ಕೊಟ್ಟಿದ್ನಿ.
ಹ್ಞೂ ಹ್ಞೂ.
ಒಂದು ಎಕರೆ ಮಾಡಿ ಎಂಟು ಎಕರೆಗೆ ನೀವು ತೊಗೊಂಡ್ರಿ. ಈಗ ನಿಮ್ಮ ಅಣ್ಣನೂ ಮೂರು ಎಕರೆಗೆ ತೊಗೊಂಡ್ರ.
ಹಳೆಯ ನಂಬಿಕೆ ಮೇಲೆ ತಗೋ ಸರ್. ಮತ್ತು ನಾ ನನ್ನ ತಗೋ ಒಟ್ಟ ನೋಡ್ಲಿಕ್ಕೆ ಭಾರಿ ಕೊಡ್ತಾರೆ ಸೋದ ನಾನು.
ಹಾಂ ಹಾಂ, ಇದೇ ವರ್ಷ ಪರಿಚಯ ನಮಗೆ ನೀವು.
ಹ್ಞೂ ರೀ.
ಹಾಂ ರೀ, ಇದೇ ವರ್ಷ ಪರಿಚಯ.
ಇದ ಇದವ್ರು ಸರ್. ಹ್ಞೂ ಹ್ಞೂ ಹ್ಞೂ
ಈ ರೀತಿ ಮರಿ ಹೊಡೆದೈತ್ರಿ ಅದು. ಹಾಂ ರೀ. ಯಾರೇ ನಾಲ್ಕನೇ ಕೊಡಿ ಅತ್ತಾರೇನ್ರಿ ಅದಕ್ಕೆ?
ಇಲ್ಲ.
ನಾಲ್ಕನೇ ಕೋಲಿ ಯಾರು ಅನ್ನಂಗಿಲ್ಲ ರೀ ಆ ರೀತಿ.
ಏನು ಸರ್ ಎಣ್ಸ್ಕೊಂಡ್ರೆ ಅಂದ್ರೆ ಎತ್ತ ಎತ್ತ ಅಂತ ಇದ್ದಾಟೆಲ್ಲ ಕಬ್ಬು ಅದ್ರಾಗ.
ಇದು ಮೂರು ಮ್ಯಾಗ ಐತೆ.
ಈ ರಿಸಲ್ಟ್ ನೋಡ್ಕಿಸಿಂದ ಮತ್ತೆ ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಕಾಕ ನೀವು?
ನಾವು ಹೇಳೋ ಸರ, ಅವ್ರು ಒಂದೇ ಎಕರೆಗೆ ಮಾಡಲ್ರಿ, ಅತ್ತಿಂದ ಅವ್ರಿಗೆ ತಿಳಿತೈತ್ರಿ ಒಟ್ಟ ಸರ.
ಹಾಂ, ಹೇಳ್ರಿ. ಹಾಂ ಹಾಂ,
ನಾವು ಮಾಡಬೇಕು ಇಲ್ಲ ಅನ್ನೋದು ಅವ್ರಿಗೆ ತಿಳಿತೈತ್ರಿ. ಒಂದು ಎಕರೆಗೆ ಮಾಡಿ ನೋಡಿದ್ರಿ, ಅದಕ್ಕೆ ಒಂದು ಎಕರೆ ತೊಗೊಂಡನ್ರಿ ನಾ.
ಒಂದು ಎಕರೆ ಒಂದು ಎಕರೆಗೆ ಮಾಡಲ್ರಿ ತಾನ ಅವ್ರ ಎಲ್ಲಿದ್ರು.
ಹಾಂ, ಅವ್ರಿಗೆ ತಾನೇ ಅನುಭವ ಆಕತ್. ನಾವು ನೀವು ಹೇಳೋದಕ್ಕೆ ಅದು ಅವ್ರಿಗೆ ಸರಿ ಅನ್ಸಂಗಿಲ್ಲ ರೀ ಅದು.
ಹಾಂ, ಸರಿ ಅನ್ಸಂಗಿಲ್ಲ.
ಹಾಂ, ಒಂದು ಎಕರೆದು ಮಾಡ್ರಿ ಅಂದ್ರೆ ಅವ್ರು ಬ್ಯಾಡ ಅಂದರು, ನಾ ಬ್ಯಾಡ ಅಂದ್ರು ಅವ್ರು ತೊಗೋತಾರೆ.
ಹ್ಞೂ, ಓಕೆ. ನಮ್ಮ ಕಂಪ್ನಿ ಇಂಪಾರ್ಟೆನ್ಸ್ ಕೊಟ್ಟು ಧನ್ಯವಾದ ಕಾಕ.
ಹ್ಞೂ. ಯಾಕೆ?
ನಮಸ್ಕಾರ ನಮಸ್ಕಾರ.